ಅವರೇ ಕೂಡ್ರಿ, ಅವು ಕೂಡ್ರಿ ಕೂಡ್ರಿ, ಮಾತಾಡಬೇಡ್ರಿ. ಮಾತಾಡ್ರಿ, ನಮಗ್ ಕೇಳಿಸಲಾರ್ದಂಗ ಮಾತಾಡ್ರಿ. ಅಲ್ಲೇ ಕಿವ್ಯಾಗ ಮಕ್ಕಳಿಲ್ಲಾರ್ದವ್ರು ತೊಟ್ಟಲ್ ಕೆಳಗ್ ಕೂಡಬಹುದು. ಈಗಲ್ಲ, ತೊಟ್ಲಾಗ ಹಾಕೋತಿಗಿ. ಈಗ ಹೇಳ್ತೀನಿ ನಾ, ಸಂದರ್ಭ ಬರ್ತದ. ನಾ ಹಿಂಗೆ ಹೇಳಿದ್ರಿ ಒಂದ್ ಊರಾಗ, ಮಕ್ಕಳಿಲ್ಲಾರ್ದವ್ರಿಗೆ ಬಂದು ತೊಟ್ಲ ಬಡಕ್ ಕೂಡ್ರಿ ಅಂತ ಹೇಳಿನಿ. ಇಬ್ಬರು ಮೂವರು ಗಂಡಸು ಮಕ್ಕಳು ಬಂದು ಕೂತಾವು ತೆಳಗ. ಏ ಯಾಕೆ ಅಲ್ಲೇ ಕೂತಿದ್ದೇವ ಅಂತ ಕೇಳ್ದೆ. ಅಲ್ಲೇ ಕುಂತೀರಿ ನೀವು ಅಂದ್ರೆ ನಮಗ್ ಮಕ್ಕಳು ಇಲ್ರಿ. ನಿಮಗ್ ಹೇಳಿಲ್ಲಪ್ಪ, ಹೆಣ್ಮಕ್ಳಿಗೆ ಹೇಳಿ ನಾನು. ಜಿಡಗಿ ಮುತ್ಯಾರ ಪುರಾಣ ಅಂತಂದ್ರ ಅದ್ರೊಳಗ ಅವ್ರ ತೊಟ್ಟಲ ಚನ್ನವೀರ್ ನಗರದಾಗ ದಸರಾ ಮಹೋತ್ಸವದೊಳಗ ಅಂಬಾಬಾಯಿ ಗುಡಿಯೊಳಗ ಮುತ್ಯನ ತೊಟ್ಟಲ ನಡೀತದ ಅಂದ್ರ ಎಷ್ಟು ಪುಣ್ಯ ಮಾಡಿರಿ ನೀವು. ಅವಸರದಾಗ ನಾ ಏನೋ ಹೇಳಕ್ ಹೋಗಿ ಏನೋ ಹೇಳಬಾರ್ದು. ಶಾಣಮಕ್ಕ ಏನ್ ಮಾಡ್ಯಾಳಂತ, ಹಿಂಗೊಂದ್ ಊರಾಗ ಅಂದಾಗ ನೀವು ಈ ಕಡೆ ನೋಡ್ತೀರಿ. ಶಾಣಮಕ್ಕ ಏನ್ ಮಾಡ್ಯಾಳ, ಒಯ್ ತೊಟ್ಟಲ ಕಾರ್ಯಕ್ರಮದ ಇವತ್ ತೊಟ್ಟಲ ಕಾರ್ಯಕ್ರಮಕ್ಕ ಪುರಾಣಕ್ಕ ನಾವು ಹೋಗ್ಬೇಕು ಯವ್ವ ಅಂತ ಹೇಳಿ ಅಡಿಗೆ ಮಾಡ್ಯಾಳ. ಗಂಡು ಗುಣಸ್ಯಾಳ, ಮಗನಿಗೆ ಗುಣಸ್ಯಾಳ, ತಾನು ಇಟ್ಟು ಉಂಡಾಳ. ಜಲ್ದಿ ಹೋಗ್ಬೇಕು, ತೊಟ್ಟಲ್ ಕಾರ್ಯಕ್ರಮ ಮುಗ್ಯಂಗದ ಅಂತ ಹೇಳಿ ಶಾಣಮಕ್ಕ ಏನ್ ಮಾಡ್ಯಾಳ, ಯವ್ವ ಈ ಕಡೆ ನೋಡ್ರಿ, ಸಣವ ಕಣ್ ನೋಡ್ರಿ, ಅವಸರದಾಗ ಏನ್ ಮಾಡ್ಯಾಳ ಅಂದ್ರ ಜಲ್ದಿ ಹೋಗ್ಬೇಕು ಪುರಾಣಕ್ಕ ಅಂತೇಳಿ ಬಾಗಲಾಗ ಬಂದು ಬಾಗಲ ದಾಟೋತಿಗೆ ನೆನಪಾಗ್ಯದ, ನಾ ಪುರಾಣಕ್ಕೆ ಹೋದ ಬಳಕ ನನ್ನ ಮಗ ಎದ್ದು ಅಳ್ಳಕತ್ತಂದ್ರ ಹ್ಯಾಂಗ ಅಂತ ಹೇಳಿ ಮಗನಿಗೆ ತಗೊಂಡು ಹೋಗ್ಬೇಕು ಪುರಾಣಕ್ಕಂತೇಳಿ ಒಳಗ್ ಹೋಗ್ಯಾಳ. ಅಲ್ಲಿ ಏನಾಗಿತ್ತು ಅಂದ್ರ ಮಗ ಮತ್ತು ಗಂಡ ಒಂದೇ ಸೈಜಿನಿದ್ದು ರೀ. ಗಂಡ ಗಿಡ್ಡ, ಗಿಡ್ಡ ಅಂತೀರೇನು ಬುಡ್ಡ ಅಂತೀರಿ? ಹಾ, ಬುಡ್ ಬುಡ್ ಗುಡ್ ಗುಡ್ಡ ಗುಡ್ ಗುಡ್. ನನಗೆ ವೆರಿ ಗುಡ್ ಅತ್ತನೋ.
ಮಗ ಮತ್ತು ಗಂಡ ಒಂದೇ ಸೈಜಿನವ, ಹೊಚ್ಕೊಂಡ ಮನ್ಕೊಂಡವ. ಅವಸರದಾಗ ಶಾಣಮಕ್ಕ ಏನ್ ಮಾಡ್ಯಾಳ, ಮಗನಿಗೆ ತಗೋಬೇಕಿಲ್ರಿ, ದೊಡ್ಡ ಕೂಸಿಗೆ ತಗೊಂಡಾಳ, ಗಂಡಗೆ ಎತ್ಕೊಂಡಾಳ, ಹೆಗಲ ಮ್ಯಾಲ ಹೊತ್ಕೊಂಡಾಳ ಅವಸರದಾಗ್ರಿ. ಏಯ್ ಸುಮ್ಕೊಡ್ರಿ. ಜೈ ಎಲ್ಲ ಲಿಂಗ. ಅವಸರದಾಗ ಆಗ್ತದ್ರಿ, ಬೇಕಂತ ಮಾಡಿಲ್ಲ. ಅವ ಒಳಗೆ ಎಚ್ಚರಿ ಅನ್ನ, ನಾ ಅಲ್ಲ ನಿನ್ನ ಮಗ ಅಲ್ಲ, ನಿನ್ನ ಗಂಡ ಇದ್ದೀನಿ ಇಳಸ್ ಅನ್ಬೇಕಿಲ್ರಿ. ಇದೇ ಚಾನ್ಸ್ ಅದ ಅಂದ ಅವನು. ಯಾವಾಗ ಎತ್ತಗೋಬೇಕು ನನಗ? ಹೆಗಲ ಮೇಲೆ ಹೊತ್ಕೊಂಡಾಳ ಶಾಣಮಕ್ಕ. ಬಂದಳು ಪುರಾಣಕ್ಕ. ಕೂಸಿಗೆ ಹೆಗಲ ಮೇಲೆ ಹೊತ್ಕೊಂಡು ಪುರಾಣಕ್ಕೆ ಬಂದಾಳ ಬಸಮ್ಮಕ್ಕ. ಬಂದು ನಿಂತಾಳ. ಯವ್ವ ನೀನು ಈಗ ಬಂದೇನು? ಹೌದಾ ಯವ್ವ, ನನಗ ತಡ ಆಯ್ತು ನೋಡ ಯಕ್ಕ, ಜರಾನೆ ಕೂಸಿಗೆ ತಗೋರ ಯಕ್ಕ ಅಂದೊಳಕಿ ಶಾಣಮ್ಮಕ್ಕ. ಯಾರಿಗೆ? ಬಸಮ್ಮಕ್ಕಗ. ಐ ತಾರ ಯವ್ವ ಅಂತ ಹೇಳಿ ಆ ಕೂಸಿಗೆ ಬಸಮ್ಮಕ್ಕ ಶಾಣಮ್ಮಕ್ಕನ ದೊಡ್ಡ ಕೂಸಿಗೆ ಶಾಣಮಕ್ಕನ ಹೆಗಲ ಮ್ಯಾಲಿಂದ ಬಸಮ್ಮಕ್ಕನ ಹೆಗಲ ಮ್ಯಾಲ ಹೋದ. ಅವಾಗರೇ ನಾ ಅಲ್ರಿ ಅನ್ಬೇಕಲ್ಲ, ಗಪ್ಪೆ ಅನ್ನ ಮಗ. ಬಸಮ್ಮಕ್ಕ ಅಂತಾಳ, ಐ ಶಾಣಮ್ಮಕ್ಕ ಏನದರೇ ನಿನ್ನ ಮಗ, ಏನ್ ತಿಂದದೆ ಯವ್ವ, ಕಲ್ಲು ಕಲ್ಲಾಗ್ಯದಲ್ಲ ಯವ್ವ, ಏಟು ವಾಜ್ಯದರೇ ನಿನ್ನ ಬಾಯ ಮಣ್ಣು. ಅದು ಗಂಡಿದ್ದಿದ್ದು ಅಕ್ಕಿಗೂ ಗೊತ್ತಿಲ್ಲ, ತುಂಬಾ ಹೊಚ್ಕೊಂಡವ. ಜಲ್ದಿ ಬಂದ್ರ ಮುಂದೆ ಸಿಗುತ್ತದ ಜಾಗ, ತಡ ಮಾಡಿ ಬಂದ್ರ ಹಿಂದೆ ಸಿಗುತ್ತದ. ಅವರಿಬ್ರು ಹಿಂದೆ ಕೂತ್ರು, ಹಿಂದೆ ಕೂತ್ರು. ಬಸಮ್ಮಕ್ಕ ಏನ್ ಮಾಡಿದಳು, ಶಾಣಮಕ್ಕನ ಕೂಸಿಗಿ ತೊಡಿ ಮ್ಯಾಲ ಹಾಕೊಂಡಳು. ಹೆಗಲ ಮ್ಯಾಲಿಂದ ತೊಡಿ ಮ್ಯಾಲ ಬಂದ. ಅವಾಗನು ಎಚ್ಚರಿ ಹಣ ಕೂಸಳಂಗದ ಅಂತ ಹೆಣ್ಮಕ್ಳು ಹಿಂಗ ಚಪ್ಪಡಿಸ್ತಾರ ನೋಡ್ರಿ, ಹಿಂಗ್ ಚಪ್ಪಡಿಸ್ತಾರ, ಹಿಂಗ್ ಚಪ್ಪಡಿಸ್ತಾರ. ಕೈ ಜರಾನೆ ತೆಳಗ್ ಬಂದದ, ಮೀಸಿ ಕಚ್ಚಂತ ಚುಚ್ಚ, ಮೀಸಿ ಕಚ್ಚ ಚುಚ್ಚದ, ಗಾಬರಿ ಆದಳಕಿ. ಮತ್ತ ಹಿಂಗ್ ಚಪ್ಪಡ್ಸೋತಿಗ್ ತೆಳಗ್ ದಾಡಿ ಹಿಂಗ ಶಾಲ್ ತೆಗೆದು ನೋಡ್ತಾಳ ಬಸಮ್ಮಕ್ಕ. ಐ ಶಾಣಮಕ್ಕ, ನಿನ್ನ ಮಗ ಅಲ್ಲೇ ಯವ್ವ, ನಿನ್ನ ಗಂಡ. ಅವಾಗ ಎದ್ದು ಹೋಗ್ತಾನಂತ. ಯಾಕೆ ಹೇಳಿನಿ ಅಂದ್ರ, ನೀವು ಮಾತಾಡಿದ್ರಿ ಅಂದ್ರೆ ಗದ್ದಲ್ದಾಗ ನಾನು ಮಗನಿಗೆ ಎತ್ಕೊಳ್ಳಾರ್ದೆ ಗಂಡಗೆ ಎತ್ಕೊಂಡಂಗ ಏನಾರ ಹೇಳದ ಅಂದ್ರೆ ನನ್ನ ಗಂಡ ಆಗಿರ್ತಕ್ಕಂಥ ಸಿದ್ದರಾಮ. ಹಾ ಇವತ್ತ ತೊಟ್ಟಲ ಸಮಾರಂಭ ಇರೋದ್ರಲ್ಲಿಂದ ಮಡಿವಾಳಪ್ಪನ ಹಾಡ ನಿಮಗೆ ಹೇಳಿದ್ದೇನೆ. ಪುರಾಣ ಅಂದ್ರೆ ಪುಂಡರ ಗೋಷ್ಠಿ ಅಲ್ಲ, ಹುಡುಗಾಟ ಮಾತಲ್ಲ, ಮಹಾತ್ಮರ ಪವಾಡ ಅಂದ್ರ. ಸ್ವಲ್ಪ ಲಕ್ಷ್ಯ ಒಟ್ಟು ಕೇಳ್ರಿ. ನಿನ್ನೆನೆ ದಿವಸ ಸ್ವಲ್ಪ ಧಾರಾವಾಹಿದಾಗ ಹಿಂದಿಂದ ಆಗಿದ್ದು ತೋರಿಸ್ತಾರ ನೋಡ್ರಿ ಟಿವ್ಯಾಗ. ಸ್ವಲ್ಪ ಹಿಂದಿಂದ ಹೇಳ್ತೀನಿ, ನೀನು ಬಂದಿಲ್ಲಲ್ಲ ಕೆಲವು ಮಂದಿ. ಕಲಬುರಗಿ ಜಿಲ್ಲೆ ಆಳಂದ ತಾಲೂಕ ಜಂಬಗ ಜೆ ಗ್ರಾಮ, ಶ್ರೇಷ್ಠವಾಗಿರ್ತಕ್ಕಂಥ ಜಂಗಮ ಮನೆತನ. ಅಲ್ಲಿ ಚನ್ನವೀರಯ್ಯ ಶರಣಮ್ಮ ದಂಪತಿಗಳು ಬಹಳ ಬಡತನದೊಳಗ ಕಾಲ ಕಳಿತಿದ್ರು. ಹಿಟ್ಟು ಬೇಡ್ಕೊಂಡು ತಂದು ಜೀವನ ನಡೆಸ್ತಿದ್ರು. ಏನಾಗಿತ್ತು ಅಂತ ಕೇಳಿದ್ರೆ, ಆ ತಾಯಿಗೆ ರಾತ್ರಿ ಕನಸು ಬಿದ್ದಂಗಾಗಿ ಆ ಕನಸು ಮುಂದೆ ನನಸಾಗ್ತದ. ಮೂರು ತಿಂಗಳ, ನಾಲ್ಕು ತಿಂಗಳ, ಐದು ತಿಂಗಳ, ಎಂಟು ಒಂಬತ್ತು ತಿಂಗಳ ತುಂಬುತ್ತಾವ. ತನ್ನ ತಾಯಿಯ ತವರು ಮನೆಯಾಗಿರ್ತಕ್ಕಂಥ ಉದನೂರು ಗ್ರಾಮಕ್ಕೆ ಬರ್ತಾಳ. ಶ್ರಾವಣ ಮಾಸ ಎಂಟು ಮುಗಿದು ಒಂಬತ್ತರೊಳಗ, ಒಂಬತ್ತನೇ ತಿಂಗಳದೊಳಗ ಉದನೂರು ಗ್ರಾಮಕ್ಕೆ ಬರ್ತಾಳೆ. ಶ್ರಾವಣ ಮಾಸದೊಳಗ ಪಾದಯಾತ್ರೆಗಂತ ಹೇಳಿ ಭಜನಿ ಮಾಡ್ಕೊಂತ ಎಲ್ಲರೂ ನಡೆದಿದ್ರು, ನಾನು ಬರ್ತೀನಿ ಅಂತೇಳಿ ಅವ್ರು ಕೂಡ ಶರಣನ ಗುಡಿಗೆ ಬರ್ತಾಳ. ಶರಣನ ಗುಡಿಯೊಳಗ ಅಥಣಿ ಶಿವಯೋಗಿಗಳು ಬಂದಿರ್ತಾರ. ಅವರಿಗೆ ಎಲ್ಲರೂ ರೊಕ್ಕ ಕೊಟ್ಟು ನಮಸ್ಕಾರ ಮಾಡ್ತಿರ್ತಾರ ಜೋಳಿಗೆಗ ಹಾಕಿ. ಈಕಿನ ಬಲಿ ರೊಕ್ಕ ಇರಂಗಿಲ್ಲ, ಕಣ್ಣೀರ್ ಹಾಕ್ತಾಳೆ. ಬಡತನ ಬಡತನ. ಬಸುರಿ ಹೆಣ್ಮಗಳು ಉಸ್ಸಂತ ಉಸುರಿ ತೆಳಗ ಕುಂತು ನಮಸ್ಕಾರ ಮಾಡ್ಲಿಕ್ಕೆ ಹೋದ್ರೆ ಅಥಣಿ ಶಿವಯೋಗಿಗಳು ನಮಸ್ಕಾರ ಮಾಡಿಕೊಳ್ಳಿಲ್ಲ, ಆ ಗರ್ಭಕ್ಕೆ ನಮಸ್ಕಾರ ಮಾಡ್ತಾರೆ ಅಥಣಿ ಶಿವಯೋಗಿಗಳು. ನಿನ್ನ ಹೊಟ್ಯಾಗ ಹುಟ್ಟಾವ ಸಾಮಾನ್ಯ ಅಲ್ಲವ್ವ, ಒಬ್ಬ ದೊಡ್ಡ ಶಿವಯೋಗಿ ಹುಟ್ಟಿ ಬರ್ತಾನ ಅಂತ ಹೇಳಿ ಅಂದಾಗ ಆಕಿ ಬಂದು ಗಂಡಗೆ ಹೇಳ್ತಾಳ, ಮುಂದ ಒಂಬತ್ತು ತಿಂಗಳ ಒಂಬತ್ತು ದಿನ ತುಂಬುತ್ತಾವ, ಗಂಡು ಮಗುವಿನ ಜನನ ಆಗ್ತದ. ಶ್ರಾವಣ ಮಾಸದೊಳಗ ಗುರುವಾರ ದಿವಸ ಹದಿನೆಂಟನೇ ತಾರೀಕ ಒಂಬತ್ತನೇ ತಿಂಗಳ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಜಿಡಗ ಮುತ್ಯವರ ಚರಿತ್ರೆ ನಾಯಕನಾಗಿರ್ತಕ್ಕಂಥ ಜಂಬಗ ಗ್ರಾಮದಲ್ಲಿ ಜನನಾಗುತ್ತದೆ ಅಂತ ನಿನ್ನಿನ ದಿವಸ ಅಲ್ಲಿಗೆ ಬಂದು ನಿಂತ.